ತುಮಕೂರಿನ ಸ್ನೇಹಸಂಗಮ ಬ್ಯಾಂಕ್ ಆವರಣದಲ್ಲಿ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾದ ನೂತನ ಕಾರ್ಯನಿರ್ವಾಹಕ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರಿಗೆ ಕಾರ್ಯಕಾರಿ ಮಂಡಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರಿನ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಟಿ ಕೆ ನಂಜುಂಡಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಯಾವುದೇ ಒಂದು ಸಮುದಾಯದ ಯುವಜನತೆ ಆರ್ಥಿಕವಾಗಿ ಸದೃಢವಾಗಿದ್ದರೆ, ಶೈಕ್ಷಣಿಕವಾಗಿ ಪ್ರಬುದ್ಧರಾಗಿದ್ದರೆ ಅಂತಹ ಸಮಾಜ ಮಾತ್ರ ಸಮಗ್ರವಾಗಿ ಏಳಿಗೆ ಹೊಂದಲು ಸಾಧ್ಯ ಎಂದು ತುಮಕೂರಿನ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಟಿ ಕೆ ನಂಜುಂಡಪ್ಪ ತಿಳಿಸಿದರು. ಅವರು ನಗರದ ಸ್ನೇಹ ಸಂಗಮ ಬ್ಯಾಂಕ್ ಆವರಣದಲ್ಲಿ ನಡೆದ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾದ ನೂತನ ಕಾರ್ಯನಿರ್ವಾಹಕ ಸಮಿತಿಯ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರಿಗೆ ಕಾರ್ಯಕಾರಿ ಮಂಡಳಿಗೆ ಪ್ರಮಾಣ ಪತ್ರ ನೀಡುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನೂತನವಾಗಿ ಮಹಾಸಭೆಗೆ ಆಯ್ಕೆಯಾಗಿರುವ ಎಲ್ಲ ಸದಸ್ಯರು ಯುವಜನರಿಗೆ ಮಾರ್ಗದರ್ಶನವಾಗುವಂತಹ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಅಶಕ್ತರಿಗೆ ಆಸರೆ, ಮಹಿಳೆಯರಿಗೆ ಆತ್ಮವಿಶ್ವಾಸ ಮೂಡಿಸುವಲ್ಲಿ ಮಹಾಸಭಾದ ಕಾರ್ಯಗಳು ನಿರಂತರವಾಗಿ ನಡೆಯಬೇಕು ಎಂದು ಕರೆ ನೀಡಿದರು.
ಇನ್ನು ಅನೇಕ ದೇವಾನ್ ದೇವತೆಗಳು ನಮ್ಮ ಸಮಾಜದಲ್ಲಿ ನಾವುಗಳು ಅವರ ಆಶೀರ್ವಾದಗಳನ್ನು ಪಡೆಯಲಿಕ್ಕೆ ನಾವು ಪಡಿತಾ ಇದ್ದೇವೆ. ಆದರೆ ಇದನ್ನು ಮನಗಂಡಂತಹ ಹಾನಗಲ್ ಕುಮಾರಸ್ವಾಮಿಗಳವರು ಇದು ಕೇವಲ ವಚನ ಸಾಹಿತ್ಯದಲ್ಲಿ ನಿಂತಿದೆ, ಶರಣ ಸಾಹಿತ್ಯದಲ್ಲಿ ನಿಂತಿದೆ, ಇದು ಸಮಾಜಕ್ಕೆ ಹೆಚ್ಚಿನ ಉಪಯೋಗ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಈ ಸಂಸ್ಥೆ ಸ್ಥಾಪನೆ ಆದ ನಂತರ ಎಲ್ಲ ಜಿಲ್ಲೆ, ರಾಜ್ಯ, ದೇಶಗಳಲ್ಲಿ ಕೂಡ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಚಟುವಟಿಕೆಯನ್ನು ನಡೆಸ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಆದರೆ ಹಾನಗಲ್ ಕುಮಾರಸ್ವಾಮಿಗಳವರ ಅವರ ಅನಿಸಿಕೆ, ಅವರ ಇಷ್ಟದಂತೆ ಸಮರ್ಪಕವಾಗಿ ಇದರ ಕಾರ್ಯಚಟುವಟಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನನಗೆಲ್ಲೋ ಒಂದು ಭಾವನೆ ಬರ್ತಾ ಇದೆ. ಕಾರಣ ಆದರೂ ಇಷ್ಟೇ, ನಮ್ಮಲ್ಲಿ ಸಂಘಟನೆಯ ಕೊರತೆ ಆದಾಗ ಇಂಥ ಕೊರತೆಗಳು ಕಾಣ್ಬರ್ತದೆ. ವಿಶ್ವಗುರು ಬಸವಣ್ಣನವರು ವಚನ ಸಾಹಿತ್ಯವನ್ನು ಸಂಪಾದನೆ ಮಾಡಿದ್ರು, ಶರಣ ಸಾಹಿತ್ಯವನ್ನು ಸಂಪಾದನೆ ಮಾಡಿದ್ರು. ಆದರೆ ಅವೆಲ್ಲವೂ ಕೂಡ ಗ್ರಂಥಗಳಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಇದು ನಮ್ಮ ಸಮಾಜದ ಸದಸ್ಯರು ಮಾತ್ರ ಅಲ್ಲದೆ ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಇದು ತಲುಪಕ್ಕಂಥ ಕೆಲಸ ಈ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಮಾಡಬೇಕಾಗಿತ್ತು. ಎಲ್ಲೋ ಒಂದು ಲೋಪ ಕಾಣ್ತಾ ಇದೆ ಅಂತ ನನ್ನ ಅನಿಸಿಕೆಯನ್ನು ನಾನು ಮಾತ್ ಮಾತಾಡ್ತಾ ಇದ್ದೇನೆ.
ನೂತನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎಸ್ ಪರಮೇಶ್ ಮಾತನಾಡಿ, ಜಿಲ್ಲೆಯ ಎಲ್ಲ ಮಹಾಸಭಾದ ಬಂಧುಗಳು ಬಹಳಷ್ಟು ನಿರೀಕ್ಷೆಯಿಂದ ಗೊಂದಲದ ನಡುವೆಯೂ ನನಗೆ ಮತ ನೀಡಿ ಅವಕಾಶ ನೀಡಿದ್ದಾರೆ. ಸಂಘಟನಾತ್ಮಕ ದೃಷ್ಟಿಕೋನದಿಂದ ಅತ್ಯಂತ ಕ್ರಿಯಾಶೀಲ ಸಮಿತಿ ನಿರ್ಮಾಣವಾಗಿದ್ದು, ಇಡೀ ರಾಷ್ಟ್ರದಲ್ಲಿ ಹೆಸರುಗಳಿಸುವಂತಹ ಕಾರ್ಯಕ್ರಮಗಳನ್ನು ರೂಪಿಸಿ ಹಗಲಿರುಳು ದುಡಿಯುವುದಾಗಿ ತಿಳಿಸಿದರು.
ಇದರ ನಮ್ಮ ಒಂದು ಕಾರ್ಯ ಪ್ರಾರಂಭ ಆಗೋದಕ್ಕೆ ಇನ್ನೂ ರಾಜ್ಯದಿಂದ ನಮಗೆ ಆದೇಶಗಳು ಬರಬೇಕು. ನನಗನ್ಸುತ್ತೆ ಇನ್ನೂ ಒಂದು ಒಂದೂವರೆ ತಿಂಗಳು ಆದಮೇಲೆ ರಾಜ್ಯದ ಚುನಾವಣೆ ಇದೆ, ಅದಾದಮೇಲೆ ರಾಷ್ಟ್ರದ ಚುನಾವಣೆ. ಸೆಪ್ಟೆಂಬರ್ ಹದಿನೈದು ಆದಮೇಲೆ ನಮ್ಮ ರಾಜಶೇಖರ್ ಸರು ಮತ್ತು ನಟರಾಜ್ ಸರ್ ಅವರು ನಮಗೆ ಯಾವ ರೀತಿ ಆದೇಶ ಮಾಡ್ತಾರೆ, ಯಾವ ರೀತಿ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ನೋದು ಅವರೇನು ನಮ್ಮ ಕಾರ್ಯರೂಪಗಳನ್ನ ಕೊಡ್ತಾರೆ, ಅದರ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಮ್ಮ ಸಮಾಜಕ್ಕೆ ಏನು ಬೇಕು ಅನ್ನೋದನ್ನು ಮೊದಲು ನಮ್ಮೆಲ್ಲ ಹಿರಿಯರ ಜೊತೆ ಒಂದು ಚಿಂತನೆ ಮಾಡಿ, ಅವ್ರ ಜೊತೆ ಒಂದು ಎಲ್ಲರನ್ನು ಕೂಡಿಸ್ಕೊಂಡು ಅವರ ಒಂದು ಅನಿಸಿಕೆಗಳು ಮತ್ತು ಅವರ ಮುಂದೆ ಆಲೋಚನೆಗಳು ಏನಿದ್ದಾವೆ ಅದನ್ನೆಲ್ಲನೂ ನಾವು ತಿಳ್ಕೊಂಡು ನಮ್ಮ ಈ ಒಂದು ಐದು ಐದು ವರ್ಷದ ಏನು ಐದು ವರ್ಷದಲ್ಲಿ ನಾವು ಏನೇನು ನಮ್ಮ ಸಮಾಜಕ್ಕೋಸ್ಕರ ಯಾವ್ಯಾವ ರೀತಿ ನಾವು ಕಾರ್ಯಗಳನ್ನು ಮಾಡಬೇಕು, ಸಮಾಜದ ಏಳಿಗೆ ಏಳಿಗೆಗೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರಿಗೂ ನಾವು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು ನಮ್ಮ ಅನ್ನೋದನ್ನು ಒಂದು ನಾವು ಕಾರ್ಯರೂಪ ಮಾಡಿಕೊಂಡು ಅದನ್ನು ನಾನು ನಾನಂತೂ ಮಾಡೋದಕ್ಕೆ ಮನಸ್ಸಿಚ್ಛೆಯಾಗಿ ಮನಸ್ಫೂರ್ತಿಯಾಗಿ ನಾನು ಆ ಕೆಲಸನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮಗೆ ಜನಗಳು ಹೇಳ್ತಿರ್ತಾರೆ ಭಾಳ ಕಷ್ಟ, ಸಮಯ ಮಾಡಿಕೊಂಡು ಡಾಕ್ಟ್ರು ಮಾಡೋಕ್ಕಾಗಲ್ಲ, ಅವ್ರು ಅಷ್ಟೊಂದು ಬ್ಯುಸಿ ಇರ್ತಾರೆ, ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ನಾವು ಚುನಾವಣೆ ಸಮಯದಲ್ಲಿ, ನಮ್ಮದು ಚುನಾವಣೆ ಆದಾಗ ನಾನು ಒಂದು ಹಳ್ಳಿಗೆ ಎಲ್ಲ ಹೋದಾಗ ಅಲ್ಲಿ ಹೇಳ್ತಾ ಇದ್ರು, ಮನಸ್ಸಿದ್ದವ್ರಿಗೆ ಮನಸ್ಸಿದ್ರೆ ಮಾರ್ಗ, ಎಲ್ಲರೂ ಮಾಡ್ಬೋದು, ಹನ್ನೊಂದು ಕೆಲಸ ಮಾಡೋರ್ಗೆ ಇನ್ನೊಂದು ಕೆಲಸ ಏನು ಇಲ್ಲಿ ಕಷ್ಟ ಆಗಲ್ಲ, ನೀವು ಮಾಡ್ತೀರಾ ಅಂತ ಹೇಳ್ತಾ ಇದ್ರು. ಅದೇ ರೀತಿ ನಾವು ನಮ್ಮ ಎಲ್ಲ ಹಿರಿಯರು, ನಮ್ಮ ಸಮಾಜದ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲರ ಒಂದು ಅನಿಸಿಕೆಗಳು ಅವ್ರದ್ದೇನಿದೆ ಅದನ್ನೆಲ್ಲನೂ ನಾವು ತಗೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜನ ಕಟ್ಟುವಂಥ ಕೆಲಸನೇ ಮಾಡೋಣ. ಯಾವುದೇ ರೀತಿಯಾಗಿ ಈಗ ನಟರಾಜ್ ಸರ್ ಹೇಳಿದ್ರು, ನೂರ ಐದು ಪಂಗಡಗಳಿದ್ರೂ ನಾವು ಒಂದಾಗಿರಬೇಕು ಅಂತ ಅನ್ನೋದು, ಕಟ್ಟುವಂಥ ಕೆಲಸ ಮಾಡೋಣ, ಒಡೆಯುವಂಥ ಕೆಲಸ ನಾವು ಮಾಡಬಾರ್ದು. ಅದನ್ನು ಯಾರು ಆ ವಿಚಾರನ ಯಾರೂ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಳೇಬಾರ್ದು ಅಂತ ನಾನಂತೂ ಭಾವಿಸಿದ್ದೀನಿ. ಈಗ ಒಂದು ಏನಂದರೆ ನಮ್ಮ ಒಂದೊಂದು ಕುಟುಂಬದ್ದು ಒಂದೊಂದು ರೀತಿ ನೀತಿಗಳು ಮತ್ತು ನಮ್ಮ ಆಚಾರ ವಿಚಾರಗಳು ಮತ್ತು ನಮ್ಮ ಸಂಸ್ಕಾರಗಳು ಒಂದೊಂದು ಕುಟುಂಬಕ್ಕೂ ಒಂದೊಂದು ಇರುತ್ತೆ.
ನಾವು ಒಂದೊಂದು ಪಂಗಡ ಅಂತಲ್ಲ, ಒಂದೊಂದು ಕುಟುಂಬದವ್ರದ್ದು ಒಬ್ಬೊಬ್ಬರದ್ದು ಒಂದೊಂದು ಥರ ಆಚರಣೆಗಳಿರುತ್ತೆ. ನಾವು ಅವೇನಿದ್ರು ನಮ್ಮ ಕುಟುಂಬದ್ದು ನಮ್ಮ ಪಂಗಡದ್ದು ಏನಿದ್ರು ಅದನ್ನ ನಮ್ಮ ಸೀಮಿತದಲ್ಲಿ ಅಷ್ಟೇ ಇಟ್ಕೊಂಡು ನಾವು ಅಷ್ಟಕ್ಕೆ ನಾವು ಅದನ್ನ ಆಚರಣೆಗಳನ್ನ ಮಾಡಿಕೊಂಡು ಮುಂದೆ ಸಮಾಜದಲ್ಲಿ ಇರಬೇಕು ಅಂತಂತಂದ್ರೆ ವೀರಶೈವ ಲಿಂಗಾಯತ ಧರ್ಮದವರು ಎಲ್ಲರೂ ಒಂದೇ ಅಂತ ಅನ್ನೋದನ್ನ ನಾವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಈ ಒಂದು ಐದು ವರ್ಷದ ಏನು ಕಾರ್ಯಕ್ರಮಗಳಿರ್ತವೆ ಅದಕ್ಕೆಲ್ಲರೂ ನೀವೆಲ್ಲರೂ ಸಹಕರಿಸಬೇಕು. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ತಮ್ಗೆಲ್ಲರಿಗೂ ವಂದಿಸುತ್ತಾ, ನಮ್ಮೆಲ್ಲ ಹಿರಿಯರಿಗೂ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಸಮಾಜದ ಮುಖಂಡರಾದ ಕೋರಿ ಮಂಜಣ್ಣ ಮಾತನಾಡಿ, ಅಖಿಲ ಭಾರತ ಲಿಂಗಾಯತ ವೀರಶೈವ ಮಹಾಸಭಾ ಸಮುದಾಯದ ಸಂಘಟನೆಯಲ್ಲಿ ದಶಕಗಳಿಂದ ಇಡೀ ದೇಶದಾದ್ಯಂತ ಸೇವೆ ಸಲ್ಲಿಸುತ್ತಾ ಬಂದಿದೆ.
ಆದರೆ ನಮ್ಮ ಸಮಾಜದಲ್ಲಿ ಇಂಥ ಚುನಾವಣೆಗಳು, ಪೈಪೋಟಿಗಳು.
ಹಾನಗಲ್ ಕುಮಾರಸ್ವಾಮಿ ಶಿವಯೋಗಿಗಳಿಂದ ಆರಂಭವಾದ ಮಹಾಸಭಾದ ಹುಟ್ಟು ಹಾಗೂ ಬೆಳವಣಿಗೆ ಬಗ್ಗೆ ಸಮಾಜದ ಹಿರಿಯ ಮುಖಂಡ ರಾಜೇಶ್ ತಿಪಟೂರು ಮಾತನಾಡಿದರು. ಮೂವತ್ತು ಜಿಲ್ಲಾ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೆ ಚುನಾವಣಾ ಅಧಿಕಾರಿ ಶಿವಯೋಗಿಸ್ವಾಮಿ ನೇತೃತ್ವದಲ್ಲಿ ಪ್ರಮಾಣ ಪತ್ರ ವಿತರಿಸಲಾಯಿತು.
ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡುವಂತ ಶಕ್ತಿಯನ್ನ ಪರಮಾತ್ಮ ದಯಪಾಲಿಸಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ಕರತಾಳವನ್ನು ಹಾಕುವ ಮುಖಾಂತರ ಅವರಿಗೆ ಹಾರೈಸೋಣ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಸೊಗಡು ಶಿವಣ್ಣ, ಸಮಾಜದ ಮುಖಂಡರಾದ ಸ್ನೇಹ ಸಂಗಮ ಮಂಜಣ್ಣ, ಸದಸ್ಯರಾದ ತಿಪಟೂರು ರಾಜಶೇಖರ್, ಸಾಗರನಹಳ್ಳಿ ನಟರಾಜು, ಕಸಪಾ ಅಧ್ಯಕ್ಷ ಸಿದ್ದಲಿಂಗಯ್ಯ ಸೇರಿದಂತೆ ತುಮಕೂರು ಜಿಲ್ಲೆಯ ಎಲ್ಲಾ ತಾಲೂಕು ಘಟಕಗಳ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಡಾಕ್ಟರ್ ಎಸ್ ಪರಮೇಶ್ ಹಿತೈಷಿ ಬಳಗದ ಕಾಂತರಾಜು ಹಾಗೂ ಇತರೆ ಸದಸ್ಯರು ಹಾಜರಿದ್ದರು.